Hi guys, welcome back to our YouTube channel. ನಮ್ ಜೊತೆ ಯಾರಿದ್ದಾರೆ? ಪ್ರಸಿದ್ಧಿ. ಹಾಯ್ ಮಾಡು. ಇನ್ನೊಬ್ರು ಇದ್ದಾರೆ, ಬನ್ನಿ ಬನ್ನಿ. ಈಗ ನಾವು ಸಾಗರ ಶಿವಮೊಗ್ಗದಲ್ಲಿದ್ದೀವಿ, ಸಾಗರದಲ್ಲಿದ್ದೀವಿ. ನೋಡಿ ನಮ್ ಜೊತೆ ಯಾರಿದ್ದಾರೆ ಅಂತ.
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್. ನಿನ್ ಫ್ರೆಂಡ್ ಯಾರು?
ಪಚಡಿ.
ಯಾರು?
ಪಚಡಿ.
ಪಚಿದಿ ಪಚಿದಿ. ನಿನ್ ಫ್ರೆಂಡ್ ಯಾರು? ಲಿಪಿ. ಹೇಳು ಲಿಪಿ. ಪೂಜಾ ಅವರು ಇದ್ದಾರೆ ನಮ್ ಜೊತೆ. ಹಾಯ್, ಹೇಗಿದ್ದೀರಾ ಮೇಡಮ್?
ಹಾಯ್, ನಾನು ಹುಷಾರಿದ್ದೇನೆ.
ಅಂತ ನೀವಿಬ್ರು ಚೆನ್ನಾಗಿದ್ದೀರಾ?
ನಾವಿಬ್ರು ಚೆನ್ನಾಗಿದ್ದೇವೆ. ಹಾ,
ನೀವ್ ಹೇಗಿದ್ದೀರಿ ಮೇಡಮ್?
ಇವಳು ಅವಳು ಇವಳ ಹತ್ರ ಹೇಗಿದ್ದಾರೆ ಕೇಳಿ.
ಫ್ರೆಂಡ್ ಮಾಡು, friend friend friend. Second second. ಇದು ನಮ್ದು ಶಿವಮೊಗ್ಗದ ಎರಡನೇ ದಿನ. ನಿನ್ನೆ ನಾವು ವಡನ್ಬೈಲ್ ದೇವಸ್ಥಾನಕ್ಕೆ ಹೋಗಿದ್ವಿ, ಇವತ್ತು ನಾವು ಸಿಗಂದೂರು ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಯಾವಾಗಿಂದ ನೋಡ್ಬೇಕು ನೋಡ್ಬೇಕು ಅಂತ ಅನಿಸ್ತಾ ಇತ್ತು. ಈ ದಿನ ಕೂಡಿ ಬಂದಿದೆ, ನನ್ಗೆ ದೇವ್ರನ್ನ ನೋಡುವಂತ ಭಾಗ್ಯ ಸಿಕ್ಕಿದೆ. ವಡನ್ಬೈಲಿ ನಾನು ತುಂಬಾನೇ ವಿಡಿಯೋಸ್ ನೋಡ್ತಾ ಇದ್ದೆ. ಸೊ ಹೋಗ್ಬೇಕು ಹೋಗ್ಬೇಕು ಅಂತ ಯಾವಾಗಿಂದಲೂ ಅನ್ಕೋತಾ ಇದ್ದೆ, ಬಟ್ ಆಗಿರ್ಲಿಲ್ಲ. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು, ಮನಸ್ಸಿಗೆ ಏನೋ ಒಂಥರ ಒಂಥರ ನೆಮ್ಮದಿ ಸಿಕ್ಕಿದೆ. ಮತ್ತೆ ಸಿಗಂದೂರಿಗೂ ಅಷ್ಟೇ, ನಾನು ಫಸ್ಟ್ ಟೈಮ್ ಹೋಗಿದ್ದು. ಸೊ ಅಲ್ಲೂ ಕೂಡ ತುಂಬಾ ಖುಷಿ ಆಯ್ತು. ನಿಮ್ಗೆ ಹೇಗೆ ಅನಿಸ್ತು? ಅವಳು ಮೊಬೈಲ್ ಸಿಕ್ಕಿದ್ರೆ ಸಾಕು, ಅವಳೇ ಲಾಗ್ ಮಾಡ್ತಾ ಇರ್ತಾಳೆ, ಸುಮ್ಮನೆ ಏನಾದ್ರೂ ಒಂದು ವಿಡಿಯೋ ಮಾಡ್ತಾ ಇರ್ತಾಳೆ. ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಇದು ಫುಟೇಜ್ ಇರ್ತದೆ, ಅದ್ರಲ್ಲಿ ಎಂತ ಇರುದಿಲ್ಲ, ಖಾಲಿ ಮಂಡೆ ಮತ್ತೆ ಕಾಲು. ಇಲ್ಲಿ ನೋಡಿ ಮೊಬೈಲ್ ಬೇಕಂತ ಕೂಗ್ತಿದ್ದಾಳೆ. ಪೂಜೆ, ನೀನು ಇಲ್ಲಿಗೆ ಬಂದಿದ್ಯಾ ಇದಕ್ಕಿಂತ ಮುಂಚೆ?
ನಾನು ಇದು ಫಸ್ಟ್ ಟೈಮ್ ಶಿವಮೊಗ್ಗಕ್ಕೆ ಬಂದಿದ್ದೆ. ನೆಕ್ಸ್ಟ್ ಶಿವಮೊಗ್ಗದಲ್ಲಿ ಒಂದು ಹಾಸ್ಪಿಟಲ್ ಇತ್ತು, ಅಲ್ಲಿಗೆ ಹೋಗಿ ಒನ್ ಮಂತ್ ಇದ್ದೆ, ಮತ್ತೆ ಬಂದದ್ದು.
ಒನ್ ಮಂತ್ ಶಿವಮೊಗ್ಗದಲ್ಲಿ ನೀನು ಯಾವ ಪ್ಲೇಸ್ ಕೂಡ ನೋಡ್ಲಿಲ್ವಾ?
ಇಲ್ಲ ಇಲ್ಲ, ನಾವು ನಾನು ಟ್ರೈನಿಂಗ್ ಎಲ್ಲ ಮಾಡ್ತಾ ಇದ್ದದ್ದು, ಆಗ ಇಲ್ಲಿ ಸ್ಟೂಡೆಂಟ್ ಆಗಿದ್ದೆ.
ಜೋಗ್ ಫಾಲ್ಸ್ ಕೂಡ.
ಹಾಗೆ
ಆದ್ರೂ ಒಂದು ಸಂಡೇ ಏನಾದ್ರೂ ಹೋಗಿ ನೋಡಿ ಬರುವ ಅಂತ.
ಹಾಗೆ ನಮಗೆ ಬಿಡ್ತಾ ಇರ್ಲಿಲ್ಲ. ಅದೇ ನಾವು ಇದ್ರಲ್ಲೆಲ್ಲ ನೋಡುದು ಟಿವಿಯಲ್ಲಿ ಮತ್ತೆ ಲೆಸನ್ ಅಲ್ಲಿ ಎಲ್ಲ ಇತ್ತಲ್ಲ, ಅದೇ ಜೋಗ ಜಲಪಾತ ನೋಡಿ.
ಓಕೆ, ನಾವೀಗ ಎರಡು ರೂಮ್ ಮಾಡಿದೀವಿ. ಒಂದ್ ರೂಮ್ ನಂಗೆ ಮತ್ತೆ ಪೂಜನ್ಗೆ ಮತ್ತೆ ನಮ್ಮ ಮಕ್ಕಳಿಗೆ. ಪ್ರಸಿದ್ಧಿ ನೀರ್ ಚೆಲ್ ಬೇಡವಾ, ನಾವೇ ಅಲ್ಲಿ ಮಲಗೋದು. ಮತ್ತೆ ಅಮ್ಮನವರಿಗೆ ಎರಡು ಮಕ್ಕಳಿಗೆ, ಇನ್ನೊಂದು ರೂಮ್ ಬ್ಯಾಚುಲರ್ಸ್ಗೆ. ಸೊ ಅಲ್ಲಿ ಹೋಗಿ ನೋಡಿ ಬರುವ ಯಾ ಏನ್ ಮಾಡ್ತಿದ್ದಾರೆ ಅಂತ.
ಕಾಲಿಂಗ್ ಬೆಲ್ ಮ್ಯೂಸಿಕ್
ಹೇಗೆ ಅಮ್ಮ ಮತ್ತೆ ಮಗಳು ಒಂದೇ ಬರೋ ತರ ಉಂಟಾ?
ಇಲ್ಲ,
ವಿಡಿಯೋ ಬಂತು. ಓಹೋ, ಮಲಗಿರೋ ಅವಸ್ಥೆ ನೋಡಿ. ಒಂದು ಒಂದು ಇನ್ನೊಂದು ಹೆಂಡತಿ ಮಕ್ಕಳನ್ನು ಬಿಟ್ಟು ಇಲ್ಲಿ ಜಾಲಿಯಾಗಿ ಮಲಗಿದ್ದೀರಲ್ಲ.
ಆಯ್ತಲ್ಲ ಮಂತಾರಂತೆ ಡಾಕ್ಟರ್ ಹರ್ಷಿ ಹರ್ಷಿತ್ ಅಂತ.
ಹಾ.
ಅವರು ಎಂತಾದ್ರು ಕೈ ಕಾಲೆಲ್ಲ ಬೆಂಡೆಲ್ಲ ಇದ್ರೆ ಎಲ್ಲ ಸರಿ ಮಾಡ್ತಾರೆ.
ಒಂದ್ ಸ್ವಲ್ಪ ಬೆಂಡ್ ಉಂಟು.
ಓ ಮೇಡಮ್, ನಿಮಗೆ ಎಕ್ಸ್ಪೆರಿಮೆಂಟ್ ಮಾಡಿ ಗಂಡನ
ಎಲ್ಲಿ ಎಷ್ಟು ಉಂಟು?
ವಾ ವಾ, ಎಂತದ?
ಎಂತ ತಿನ್ನೋದಿಲ್ಲ ಎಂತದ.
ಓಕೆ, ಎಂತ ಎಕ್ಸ್ಪೆರಿಮೆಂಟಾ? ಎಲ್ಲಿ ಬೆಂಡಾಗಿದೆ?
ಇದು ಬೆಂಡ್ ಉಂಟು ಸ್ವಲ್ಪ. ಬೆಂಡ್ ಉಂಟು. ಈಗ ಬೆಂಡ್ ಉಂಟಲ್ಲ, ಇದು ಸ್ವಲ್ಪ ಉಂಟು.
ಗಿಲ್ಲಿ ಗಿಲ್ಲಿ ಲಿಪಿ ಲಿಪಿ.
ಗೊತ್ತಾಯ್ತಾ?
ಹಾ.
ಡಾಕ್ಟ್ರೆ ಡಾಕ್ಟ್ರೆ ದೊಕ್ಕ ಹಾಗೆ ಬೆಂಡೆ ಉಂಟು ಡಾಕ್ಟ್ರೆ.
ನನ್ನ ತೆಗಿತೀಯ ಅದನ್ನ ಬಿರೆಲ್ದ ಮ್ಯಾಜಿಕ್ ತೋಜದು.
ಬೋನ್ಲೆಸ್ ಮೀಟ್ ಬರ್ತಿ, ಬೋನ್ ಮಾತ್ರ.
ಏ, ಇದೆಂತ, ಇದೆಂತ?
ನಾವು ಏಕಡೆ ಯಾನ್ ಮಂತ್ರ ಮತ್ತೆ ತುಂಡ ಪೋಡಿಗೆ ಅವತ್ತಾಗ್ಲಿ.
ಇದದು ಹಾ.
ಏ, ಸೌಂಡ್ ಬರ್ತದೆ ಇದು.
ಅಮ್ಮ, ನಿನ್ನ ಅಪ್ಪನಿಗೆ ಮೆಟ್ಟದ್ದು ನೋಡ ಲಿಪಿ.
ಲಿಪಿ, ಅಪ್ಪನಿಗೆ ಮೆಟ್ಟುದಕ.
ಡಾಕ್ಟ್ರ್ ಎಂತದ ಲೆಕ್ಕ ಹಾಕ್ತಾ ಇದ್ದಾರೆ.
ಓ, ಇದ ಸಪ್ತಪದಿ ತುಳಿಯುದು.
ಇದು ಸಪ್ತಲ್ಲ, ಇದು ಅಷ್ಟಪದಿ ಇದು.
ಖುಷಿ ಆಗ್ತದೆ ಅವ್ರಿಗೆ, ಖುಷಿ ಆಗ್ತದೆ.
ಅವರು ಕಾಲನ್ನು ಚಂದ.
ನಂಗೆ ಮಾಡು, ನಂಗೆ ಮಾಡು.
ಪ್ರಸಿದ್ಧಿ ಅಪ್ಪನನ್ನು ಎಂತ ಮಾಡ್ತಾರೆ ಇವು?
ಅದು ಒಂಜಿ ತುಳು ಫಿಲ್ಮ್ ಅಲ್ಲಿ ಹೀಗೆ.
ಹೋಯ್ಜಾ ನತಿ?
ಹಾ, ಬನ್ನಿ ಅಮ್ಮ.
ಅದೆಂತ ಮಾಡಿದ್ದು ಮಾರೆ?
ಇಜ್ಜ ಮುತ್ತಂಡಿ.
ಪ್ರಸಿದ್ಧಿ ಅಪ್ಪನನ್ನು ಎಂತ ಮಾಡುದು ನೀವು? ಪ್ರಸಿದ್ಧಿ ಕೂಗ್ತಿದ್ದಾಳೆ.
ಏ, ಈ ಕಾಲಿದೆಲ್ಲ ಕಾಲಿದು ಇಂಚ ಬಗ್ಗಡ ಅದು ಪೋಪುಂಡಿ.
ಕಾರ್ದ ಉಪ್ಪುಂಡು ಒಂದು ಮಲ್ಪನ.
ಏ, ರಾಜು ರಾಜು ಎಂತದ್ರಲ್ಲಿ ಎಂತದ್ರಲ್ಲಿ ಅಂತ?
ದಪ್ಲಿ ದಪ್ಲಿ ದಪ್ಲಿ.
ಸಪ್ತಪದಿ.
ಇಡಗ ದರ್ಜೆ ಅವು ಬೆನ್ನು ಹುರಿದ ಅಂಡೆ.
ಹಾ, ತುಂಡನ್ನು ಬೋಂಡೆ ಗಣೇಶದ ಹತ್ರ.
ಮಾರ್ರೆ, ಎಂತ ಗೊತ್ತ?
ಗೊತ್ತಿಲ್ಲ, ನಾನು ನಾನು ಸುಮ್ಮನೆ ಬಿಟ್ಟಿದ್ದು ಗೊತ್ತಿಲ್ಲ.
ತುಂಡಾಂಡ ಪರ್ಮನೆಂಟ್ ಬೆಡ್ಡೆ ಫೋನಾಗ ಪತ್ತೊಂದು ಉಂಡು.
ಎಂತಕ್ಕೆ?
ಲಿಪಿ ನಮಗೆ ಅದು ಇದು ಎಂತ ಗೇರ್ ಆಗ್ತಾ ಇದ್ದಾರೆ ಹಿಂದೆ ಹಿಂದೆ.
ಇಂದೆಟ್ಟೆಲ್ಲ ಲೋಡ್ ತಿಕ್ಕು ಜನಕ್ಕೆ.
ಈಗ ಅವರು ಮಾತಾಡ್ತಾ
ದಾದನ ಒಂಜಿ ಟೆಕ್ನಿಕ್ ದಲ್ ಕಬ್ಜ.
ನಿನ್ನ ಗಂಡ ಇಲ್ಲಿಯಾ?
ಒಂದು ಫಾರಿನ್ ಟೆಕ್ನಿಕ್, ಫಾರಿನ್ ಟೆಕ್ನಿಕ್ ಲೆಕ್ಕ.
ಹಾ, ನಿಂದು ಯಾವ್ದೋ ಇದ್ರಲ್ಲಿ ಗೊತ್ತಿದ್ದೆ.
ಯಾವ ಯಾವ್ದು ನಿಂತ
ಅಜ್ಜ, ಈ ತರ ಎಕ್ಸ್ಪೆರಿಮೆಂಟ್ ಯಾರು ಸಹ ಮಾಡಬೇಡಿ ಆಯ್ತಾ?
ಅಪ್ಪ ಎಲ್ಲಿ
ಅಲ್ಲಿ ಕಿಸಣ್ಣ ಅಂತ ಆದ್ರ ಅಡಿ
ಮಣಿ ಪೂಜೆ ಮಾಡಿ ದಮ್ಮಿ ಮಾಡ್ತಿದ್ರು.
ಈ ಪಿಲ್ಲ ಎಲ್ಲ ಇಟ್ಟಿದ್ದೀರ ಅವರ ಮಂಡೆಯಲ್ಲಿ.
ಆರೆ ಖುಷಿ ಆಗುಂಟು ಪೂಜೆಗೆ.
ಅವನು ಎದುರು ಬೇಡಿ, ಏನು ಏನಿದ್ರು ಬೇಡಿ, ಅವನು ಹೋಗುದಿಲ್ಲ. ಅವನು ಎರಡು ಮಕ್ಕಳು ಮಾಡುದು ಹೋಗುದಿಲ್ಲ.
ಆಯ್ತು ಹೇಳ್ತದಲ್ಲ ಇರು.
ಇವರು ನೆತ್ತಿ ಎಲ್ಲೆಲ್ಲ ತೆಗಿಲಿಕ್ಕೆ ಆಗ್ತದೆ ಅಂತೆಲ್ಲ ಎಕ್ಸ್ಪೆರಿಮೆಂಟ್ ಮಾಡುದ ಅಂತ ಸತ್ಯ ಗೊತ್ತುಂಟು.
ನಾವು ಗೊತ್ತುಜ್ಜಿ ತೂಕ ಮಾಡ, ಟ್ರೈ ಮಾಡು. ಗೊತ್ತಿಲ್ಲ, ಟ್ರೈ ಮಾಡುವ. ಬಂದ್ರೆ ಬರ್ತದೆ, ಹೋದ್ರೆ ಗಿಳಿ ಹೋಗ್ತದೆ.
ಅವನೆತ್ತಿ ಪೂಜೆ ಕಾರ್ದ
ಓ ಹೋಗೋಣ.
ಪೂಜಾ, ಈಗ ನೀನು ನೀನು ಪುಣ್ಯ ಮಾಡಿದ್ದಿ, ಎಷ್ಟು ಚಂದ ತಗೋತಿದ್ರ ಮೇಲೆ ಹೀಗೆ
ನನ್ನ ಫ್ರೆಂಡ್ ಲೇಟ್ ಬರ್ತದ ಬಿದೈ. ಹೌದು, ನಾನು ಒಮ್ಮೆ ಹಾಕ್ತೇನೆ. ಹಾ ನೋಡಿ, ನೀವು ಅಷ್ಟಷ್ಟು ದುಡ್ಡು ಕೊಟ್ಟು ಬೆಡ್ ಇದೆಲ್ಲ ತರ್ತಿರಲ್ಲ, ನೋಡಿ ಎಷ್ಟು ಸಾಫ್ಟ್.
ಇದ್ರ ಮೇಲೆ. ಹಾಗಾದ್ರೆ ಅಲ್ಲಿ ವೀಕ್ಷಕರಿಗೆ ಹೇಳು, ನಿಮಗೆ ಸಹ ಬೇಕು.
ಇವತ್ತೆ ಖರೀದಿ ಮಾಡಿ ಅಂತ.
ನಿನ್ನ ಗಂಡನನ್ನು ಬಾಡಿಗೆಗೆ ಕೊಡ್ತೇನೆ.
ಎಂತ ಕರ್ಮ ಮಾರ್ರೆ ನಿಮ್ಮ. ಮಲಗಿ, ಬಾಯ್, good night.
Good night, bye.
A few moments later.
ಹೊರಟಿದ್ದಾಳೆ ಹೇಗೆ ತೋರ್ಸು ಮಗಳೇ. ವಾವ್, ಚಪ್ಪಲ್ ನೋಡಿ, ಇಲ್ಲಿ ನೋಡು ಮಗಳೇ, ಇಲ್ಲಿ ನೋಡು. ವಾವ್, ಚಂದಲ್ಲ? ತೋರ್ಸು ನಿನ್ನ ಡ್ರೆಸ್ ತೋರ್ಸು, ನಿನ್ನ ಡ್ರೆಸ್ ತೋರ್ಸು, ಮತ್ತೆ ತೋರ್ಸು ಡ್ರೆಸ್. ವಾವ್, ಪ್ರಸಿದ್ಧಿ ನೋಡು. ವಾವ್, ಎಷ್ಟು ಚಂದ ನನ್ನ ಮಗಳು. ದೃಷ್ಟಿ ತೆಗಿಯೋ, ದೃಷ್ಟಿ ದೃಷ್ಟಿ ತೆಗಿಯೋ. ನಾನ್ ಮತ್ತೆ ಪೂಜಾ ಇಬ್ರು ರೆಡಿ ಆಗಿದ್ದೀವಿ. ನಮ್ಮ ಎರಡು ಮಕ್ಳು ಕೂಡ ರೆಡಿ ಆಗಿದ್ದೀವಿ. ನಾವು ಹೊರಟ್ ಆಯ್ತಾ ಪೂಜಾ, ನಿಂದು ರೆಡಿಯಾ?
ಪರ್ಫೆಕ್ಟ್.
ನಾವು ಹೊರಟು ನಮ್ಮ ಮಕ್ಳು ಹೊರಟ್ರು ಕೂಡ ಅಲ್ಲಿ ಇರೋ ಮದುಮಕ್ಳು ಇದ್ದಾರಲ್ಲ, ಅವರು ಎಂತ ಮಾಡ್ತಾರೆ ಅಂತ ನೋಡುವ.
ರಬ್ಬರ್
ಹೇಳಿದ್ದಾರೆ ನಾವು ರೆಡಿ ಆಗಿ ನಮ್ಮ ಎರಡು ಮಕ್ಕಳು ರೆಡಿ ಆದ್ರೆ ಸಹ ನೀವು ರೆಡಿ ಆಗುದಿಲ್ಲ ಅಲ್ಲ.
ನಿಮಗೆ ಬಾರಿ ಗ್ರ್ಯಾಂಡ್ ರೆಡ್ಡಿ ಆಗ್ತದೆ ಮಾರ.
ಚಂದ ಕಾಣ್ತೀಯ ನೀನು, ನನ್ನ ಹೆಂಡತಿಯ ಅದು ಚಂದ ಕಾಣ್ತೀಯ ಮಾರ್ರೆ.
ಓವರ್ ಆಕ್ಟಿಂಗ್ ಮಾಡ್ತಿದ್ದಾರೆ. ಮುಖ ತೋರ್ಸು, ಮುಖ ತೋರ್ಸು, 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 ಮುಖ ತೋರ್ಸೆ ಸುಬ್ಬಿ.
ಈಗ ಟೊಮೆಟೊ ಉಂಟಲ್ಲ, ಟೊಮೆಟೊ ನಿನ್ನ ಟೊಮೆಟೊ ಉಂಟಾ?
ಓಕೆ, ಹೊರಡೋಣ. ಇವತ್ತಿದು ನನ್ನ ಕಾಸ್ಟ್ಯೂಮ್. ಈಗ ಫಂಕ್ಷನ್ಗೆ ಹೋಗಿ ಬರುವ. ಸೊ ಆಲ್ರೆಡಿ ಲೇಟ್ ಆಗಿದೆ. ಇನ್ನು ಅಲ್ಲಿ ಫಂಕ್ಷನ್ ಅಲ್ಲಿ ನಾವು ಹೋಗುವಷ್ಟರಲ್ಲಿ ಫಂಕ್ಷನ್ ಎಲ್ಲ ಮುಗ್ದಿರ್ತದ ಅಂತ ನಂಗೆ ಡೌಟ್, ಗೊತ್ತಿಲ್ಲ. ಸೊ ನಾವು ಬೇಗ ಹೋಗಿ ಬರುವ. ಬಾಯ್. ನಾವಿವಾಗ ಫಂಕ್ಷನ್ಗೆ ಹೊರಟಿದ್ದೀವಿ. ಅವ್ರ ಮೂರ್ ಜನ ಆ ಕಾರಲ್ಲಿ, ನಾವು ಮೂರ್ ಜನ ಈ ಕಾರಲ್ಲಿ.
ಎರಡು ಕಿಲೋ, ನಾಲ್ಕು ಕಿಲೋಮೀಟರ್ ಉಂಟಾ?
ಆರಾಮ್ಸೆ ಮಲ್ಕೊಂಡು ಹೋಗ್ಬೋದು, ಅಷ್ಟು ಖಾಲಿ ಉಂಟು car.
ಮಾರ.
A few moments later.
ನಾವೀಗ ಮದ್ವೆ ಹಾಲಿಗೆ ರೀಚ್ ಆಗಿದ್ದೀವಿ. ಮದ್ವೆ ಇರೋದು ನಾಳೆ, ಇವತ್ತು ರಿಸೆಪ್ಷನ್. ಬನ್ನಿ ಒಳಗಡೆ ಹೋಗೋಣ. ಹಾಯ್ ಮಾಡು, ಹಾಯ್ ಹಾಯ್. ಚಪ್ ಅವಳಲ್ಲಿ ಬಿದ್ದಂತೆ ಹೊಡಿತಾ ಇದ್ದಾಳೆ. ಯಬ್ಬ ಯಬ್ಬ ಯಬ್ಬ.
ಶ ಶ ಯಬ್ಬ ಯಬ್ಬ ಯಬ್ಬ, ಸಾಕದು ಕೂಗ್ತಾ ಉಂಟು. ಲಿಪಿ ಹೇಗೆ ಪೆಟ್ಟು ಮಾಡಿದವಳು? ಜಬ ಜಬ.
ಇವರು ರೋಷನ್ ಅಂತ. ನೀವು ನಮ್ಮ ಲಾಗಲ್ಲಿ ಒಂದೇ ಒಂದ್ಸಲ ನೋಡಿರ್ತೀರಿ, ಅದೇ ನಮ್ಮ ಕೇದಾರ್ನಾಥ್ ಲಾಗಲ್ಲಿ. ಸಚಿನ್ ಅವರ ಪರಿಚಯ ಆಗಿರೋದು ಕೂಡ ಕೇದಾರ್ನಾಥ್ ಅಲ್ಲಿ, ಹಾಗೆ ರೋಷನ್ ಅವರ ಪರಿಚಯ ಆಗಿರೋದು ಕೇದಾರ್ನಾಥ್ ಅಲ್ಲಿ. ಕೇದಾರ್ನಾಥ ಅರ್ಧ ಹತ್ಬೇಕಾದ್ರೆ ಈ ಪುಣ್ಯಾತ್ಮರಿಬ್ರು ಸಿಕ್ಕಿದ್ರು. ಅಲ್ಲಿಂದ ನಮ್ಮ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಿ ಈಗ ನೋಡಿ ಅವರಿಗೆ ಮದುವೆ ಆಯ್ತು. ಇನ್ನು ಇವರಿಗೆ ಮದುವೆ ಹುಡುಕ್ತಾ ಇದ್ದಾರೆ ಹುಡುಗಿಯನ್ನ. ಯಾವ್ದಾದ್ರು ಇದ್ರೆ ಪ್ರಪೋಸಲ್
ಈಗ ಸದ್ಯದಲ್ಲಿ ಬೇಡ, ನಾನು ಹೇಳ್ತೇನೆ.
ಸೆಟ್ ಆಗುದಿಲ್ಲ.
ಎಂತ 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 ಎಂತ
ಸೆಟ್ ಆಗುದಿಲ್ಲ.
ಆಗುದಿಲ್ಲ, ಮಾಯಿ ಬಿಟ್ಟು ಸೆಟ್ ಆಗುದಿಲ್ಲ. ಹೇಳು ಹೇಳು.
ಮದುವೆ ಮದುವೆ ಮನೆಗೆ ಬಂದಿದ್ದೀರಿ, ಯಾವ್ದಾದ್ರು ನೋಡ್ಬಿಡಿ ಇಲ್ಲಿ.
ಇಷ್ಟೊತ್ತು ಮಾತಾಡಿದ್ವಲ್ಲ ನಾವು, ಅದಕ್ಕೆ ಪರಿಚಯ ಆಯ್ತು ಅದಕ್ಕೆ.
ಪ್ರಸಿದ್ಧಿ ಊಟಕ್ಕೆ ಬಂದಿದ್ದಾ?
ಈಗ ಒಬ್ರು ಬಡಿಸೋರು ಬಂದು ಎಲ್ಲೋ ನೋಡಿದೀನಿ ಅನ್ನೋ ತರ ನೋಡ್ತಿದ್ರು. ಮತ್ತೆ ಅವರೇ ಕೇಳಿದ್ರು ಊರೆಲ್ಲಿ ಅಂತ. ಮಂಗ್ಳೂರ್ ಅಂದೆ. ಇಲ್ಲ ಇಲ್ಲ, ನೀವು ಸಾಗರದವರು ಸಾಗರದವರು ಅಂದೆ. ವಾಪಸ್ ಬಂದ್ರು, ನೀವು ಮಂಜುನಾಥ್ ಬಟ್ಟೆ ಅಂಗಡಿಯವರಲ್ಲ? ಹಾ ಹೌದು ಅಂದೆ.
ನೀವ್ಯಾಕೆ ಹೌದಂದಿದ್ರಿ ಹೇಳಿ? ಇಲ್ಲ ಅಂದಿದ್ರೆ ಅವರೆಲ್ಲ ಹೌದು ನೀವು ಬಟ್ಟೆ ಅಂಗಡಿಯವರೇ ಅಂತ ಹೇಳ್ತಿದ್ರು.
ಬಟ್ಟೆ ಅಂಗಡಿಯವರು ಮಂಜುನಾಥ್ ಅವರು, ಮಂಜುನಾಥ್ ಟೆಕ್ಸ್ಟೈಲ್ ಅವರಲ್ಲ? ಹಾ ಹೌದು. ಮತ್ತೆ ಈಗ ಕೇಳಿದೆ, ಯಾಕೆ ಮತ್ತೆ ಬರ್ಲೇ ಇಲ್ಲ ನಮ್ಮ ಅಂಗಡಿಗೆ ಅಂತ.
ಎಲ್ಲೋ ಮಿಸ್ ಹೊಡಿತಾ ಇದೆ.
ಎಲ್ಲ ಮಿಸ್ ಹೊಡಿತಿದ್ಯಲ್ಲ ಅಂತ ಹೋದ್ರು.
ಹೇಗಿತ್ತು?
ಈಗ ಈಗ ಮಿಸ್ ಹೊಡಿಸ್ತಾರೆ ನೋಡು.
ಹೇಗೆ?
ಡಿಸ್ಕೌಂಟ್ ಕೊಡ್ತೇವೆ ಇಲ್ಲಿ, ಡಿಸ್ಕೌಂಟ್ ಕೊಡ್ತೇವೆ ಈ ಸಲ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಉಂಟು, ಬನ್ನಿ.
ಆ ಹಾ ಹಾಗೆ ಹೇಳಿ. ತೊಂದ್ರೆ ಇಲ್ಲ ಬಿಡಿ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಇವರು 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 ಇಲ್ಲ ಇವರು ಇವರು ನೀವು ಬನ್ನಿ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಫಿಫ್ಟಿ ಇಲ್ಲ,
ಅಲ್ಲ ಅಲ್ಲ ನಿಮಗೆ
ನಿಜವಾಗ್ಲು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಕೊಡಿ.
twenty percent, twenty twenty percent
ನೀವು ಊಟ ಹೋಗೋದ್ರೊಳಗೆ ಹೇಳ್ತೀನಿ ನಿಮಗೆ ಎಲ್ಲಿ.
ಹೌದಾ? ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ,
ಬೇಡ ಬೇಡ,
fifty ಇಲ್ಲ ಸರ್, ಟ್ವೆಂಟಿ ಪರ್ಸೆಂಟ್.
ಒಂದ್ ತಗೊಂಡ್ರೆ ಒಂದು ಫ್ರೀ.
ನೀವು ಸುಮ್ಮನೆ ಇರಿ, ನಾ ಹೇಳ್ತೀನಿ. ಬನ್ನಿ ಬನ್ನಿ ನಮ್ಮ ಬಟ್ಟೆ ಅಂಗಡಿಗೆ.
ಬಟ್ಟೆ ಅಂಗಡಿ ಅಲ್ಲ ನಿಮ್ದು.
ಹೌದು, ಮಂಜುನಾಥ ಟೆಕ್ಸ್ಟೈಲ್ಸ್.
ಅಲ್ಲ
ಹೌದು,
ಹಾಗೆ ನಿಮ್ಮ ಅಂಗಡಿಗೆ ಆಫರ್ ಉಂಟಂತೇಳಿ ಬಂದ್ರಿ.
ಅವ್ರಿಗೀಗ ಮಿಸ್ ಹೊಡಿತಿದೆ, ಎಲ್ಲಿಂದ ಗೊತ್ತಾಗ
ಅಮ್ಮನವರು ನೋಡು, ಆ ಊಟ ಮಾಡ್ತಾರೆ ಹೋಗ್ತಾರೆ. ಅಮ್ಮನವರ ಅವಸ್ಥೆ ನೋಡು, ಮಕ್ಕಳಿಗೆ ಕೊಡ್ಬೇಕು, ನಾವು ಊಟ ಮಾಡ್ಬೇಕು. ನಾವು ಊಟ ಮಾಡುವಾಗ ಇಲ್ಲಿ ಎಲ್ಲೆಲ್ಲ ತೆಗಿಲಿಕ್ಕೆ ಶುರು ಮಾಡ್ತಾರೆ. ನಾವು ಯಾವಾಗ ಊಟ ಮಾಡೋದು, ಯಾವಾಗ ಮಕ್ಳಿಗೆ ಕೊಡುದು, ಎಷ್ಟು ಕಷ್ಟ. ಆ ವಿಷಯದಲ್ಲಿ ನಾನ್ ಲಕ್ಕಿ. ಯಾಕೆ ಗೊತ್ತಾ?
ಆಯ್ತಾ, ನಾಳೆ ಬರ್ಬೇಡ
ಪ್ರಸಿದ್ಧಿ ಅಪ್ಪ ಬೇಗ ಬೇಗ ಊಟ ಮಾಡ್ತಾರೆ, ಬೇಗ ಬೇಗ ಊಟ ಮಾಡಿ ಮತ್ತೆ ಅವರು ಹಿಡ್ಕೊಳ್ತಾರೆ.
ಮಾಡ್ತೀಯ ಇಲ್ವಾ ಈಗ?
ಗೊತ್ತಾಯ್ತಾ ಅವ್ರು ಯಾರಂತ? ಬಿಗ್ ಬಾಸ್ ನೋಡ್ತಿದ್ರಾ? ಬಿಗ್ ಬಾಸ್ ಅವರು ಅಲ್ವೋ?
ಅಲ್ಲ.
ನಂಬ್ತಾನೆ. Thank you. ಅವರಿಗೆ ನಾನು ನಿಜ ಹೇಳಿದ್ರು ನಂಬ್ತಾನೆ ಅಲ್ಲ ಅಂತ. ಬಿಗ್ ಬಾಸ್ ಅವರಲ್ಲ ಅಂತ, ಅವ್ರ ಬಟ್ಟೆ ಅಂಗಡಿಯವರು.
ಎಲ್ಲಿ?
ಇವರು ಮಂಜುನಾಥ್ ಟೆಕ್ಸ್ಟೈಲ್ಸ್ ನವರು.
ಮಂಜುನಾಥ್ ಟೆಕ್ಸ್ಟೈಲ್ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಅಲ್ಲ,
ಐವತ್ತು.
ಒಂದು ತಗೊಂಡು ನೀವು ಒಂದು ತಗೊಂಡ್ರೆ ಒಂದು ಫ್ರೀ, ನಿಮಗೋಸ್ಕರ ಎರಡು ಫ್ರೀ ಕೊಡ್ತೇವೆ.
ನಾಳೆ ನಾಳೆ ಕ್ಲೋಸ್.
ನಿಜ.
ನಿಜಾನ ಹೇಳಿದ್ರು ನಂಬ್ತಿಲ್ಲ ಅಲ್ಲ ಅಂತೆ.
ಅವ್ರು ಟಿವಿಯೇ ನೋಡ್ತಿರ್ಲಿಲ್ಲ ಅಂತ.
ಟಿವಿ ನೋಡ್ಲಿಲ್ವಾ ಅಂತ.
ರೀಲ್ಸ್ ಅಲ್ಲಿ ನೋಡಿರ್ತೀರ ಬಿಡಿ.
ಹಾ,
ಮಂಜುನಾಥ ಟೆಕ್ಸ್ಟೈಲ್ಸ್ ಅಲ್ಲಿ ಇರ್ತಾರೆ ನೋಡಿ, ಕ್ಯಾಶ್ ಅಲ್ಲಿ ಇರ್ತಾರೆ.
ಕ್ಯಾಶರ್
ಇವರೆಲ್ಲ ಅಲ್ಲಿ ಸೇಲ್ಸ್ ಅಲ್ಲಿ ಇರ್ತಾರೆ.
ಮತ್ತೆ ಹಂಗೆ ಹೇಳಿದ ಅನ್ಕ ಬೇಜಾರ್ ಮಾಡ್ಕೊಂಡು.
ಇಲ್ಲಪ್ಪ. ಬಾಯ್.
A few moments later.
ಒಳಗೆ ಲಿಫ್ಟ್ ಹತ್ರ ಹೋಗ್ಬೇಕಂತೆ. ಅಲ್ಲಿ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಫಳ ಫಳ ಉಳಿತದೆ ನಿನ್ನ ಚಪ್ಪಲ್.
ನೋಡಿ ವೀಕ್ಷಕರೇ, ಒಳ್ಳೆ ಚಪ್ಪಲ್ ನೋಡಿ, ಚಪ್ಪಲ್ ತೋರಿಸಿ ಮಗ.
ಚಂದ ಉಂಟಾ?
ವಾ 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 ವಾ, ತುಂಬಾ ಚೆನ್ನಾಗಾಯ್ತು.
ವಾ ವಾ,
ಊಟ ಮಾಡ್ಕೊಂಡು ಬಂದ್ವಿ.
ಶಿವಮೊಗ್ಗದಲ್ಲಿ ಹೇಗೆ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಶಿವಮೊಗ್ಗ ಸ್ಪೆಷಲಿ ಈ ಜನ ಎಷ್ಟು ಪ್ರೀತಿ ತೋರಿಸ್ತಾರೆ. After Bigg Boss first time ಬಂದಿರೋದು, ಎಲ್ಲ ಗುರ್ತಿದ್ದು ಮಾತಾಡಿಸ್ತಾರೆ, ಖುಷಿ ಆಗುತ್ತೆ ಎಲ್ಲ ಮಾತಾಡಿಸ್ತಾರೆ. ಕೆಲವರು ಮನೆಗೆಲ್ಲ ಕರೀತಿದ್ದಾರೆ, ಬನ್ನಿ ಮನೆಗೆ ಬನ್ನಿ ಅಂತ.
ಇವ್ರಿಗೆ ಖುಷಿ ಆಗ್ತದೆ, ನನ್ಗೆ ಬೇಜಾರಾಗ್ತದೆ. ಎಲ್ಲಿ ಹೋದ್ರೂ ಉಂಟಲ್ಲ, ದೋಸ್ತನ ಕರ್ಕೊಂಡ್ ಬರ್ಲಿಲ್ಲ, ದೋಸ್ತನ ಯಾಕೆ ಕರ್ಕೊಂಡ್ ಬರ್ಲಿಲ್ಲ. ಅಲ್ಲಿ ಒಬ್ರು ಹೆಂಡ್ತಿದ್ದಾರಲ್ಲ, ಹೆಂಡತಿ ಅಂತಕ್ಕೆ ದೋಸ್ತ ಬೇಕಂತ ಹೇಳ್ತಾರೆ. ನಾನ್ ಹೇಗೆ ರಿಯಾಕ್ಟ್ ಮಾಡ್ಬೇಕು?
ನಾನು ಬಾಯಿ ಬಿಟ್ಟು ಹೇಳಿದೆ, ಹೆಂಡತಿ ಕೇಳ್ದಂಗೆ ಕೇಳ್ತಿರಲ್ಲ ಅಂತ. ಅದಕ್ಕೆ ಅವರು ಹಾ ಹಂಗೆ ಇದ್ದೀರಲ್ಲ ರೀ ನೀವಂತೆ ಬಿಗ್ ಬಾಸ್ ಮನೆಯೊಳಗೆ.
ಅಕ್ಕ ಸಾಕು ನಿಮ್ಮದು, ಬನ್ನಿ ಅಂತ ಕರಿತಾ ಇದ್ದಾಳೆ ಅಲ್ಲಿ. ಎಷ್ಟು ಮಾತಾಡ್ತೀನಿ ನನ್ನ ಬಿಟ್ಟು ಅಂತ. ಅಕ್ಕ ಲಿಪಿ ರೆಡಿ ಆದ್ಲ, ಪ್ಯಾಂಟ್ ಶರ್ಟ್ ಎಲ್ಲ ಹಾಕೊಂಡು.
ಬಾ ಬಾ ಮಗಳೇ, ಬಾ.
ಹೌದು ಮಾರ್ರೆ, ನಾನು ಯಾಕೆ ಇಲ್ದಿಲ್ಲ. ದೋಸ್ತ ಎಲ್ಲಿ, ದೋಸ್ತ ಎಲ್ಲಿ, ದೋಸ್ತ ಎಲ್ಲಿ, ದೋಸ್ತ ಎಲ್ಲಿ.
ಅಂದ್ರೆ ಅಷ್ಟು ಇಷ್ಟಪಡ್ತಿದ್ದಾರೆ ನಮ್ಮ ಗೆಳೆತನವನ್ನ. Thank you.
ಇಲ್ಲಿ ಜನಗಳು ಹಣದ ಸೀರೀಸ್ನ ಮಿಸ್ ಮಾಡ್ತಾ ಇದ್ದಾರಂತೆ,
ಹೌದು, ಅನುದಾನ ಸೀರೀಸ್ ಕೇಳ್ತಿದ್ರಿ, ದಯವಿಟ್ಟು ಸಾರಿ, ಒಂದಷ್ಟು ದಿನ ನಾನ್ ಬ್ಯುಸಿ ಆಗಿದ್ದೆ, ಹಾಗಾಗಿ ಎಲ್ಲ ಕಡೆ ದೋಸ್ತ ಎಲ್ಲಿ ದೋಸ್ತ ಎಲ್ಲಿ ಅಂತ ಕೇಳ್ತಾ ಇದ್ದೀರಾ, ತುಂಬಾ ಖುಷಿ ಆಗುತ್ತೆ. ಆ ಕಡೆ ಹನುಮಂತ ಅವ್ರ ಹತ್ರನೂ ಕೇಳ್ತಾರೆ ದೋಸ್ತ ಎಲ್ಲಿ ಅಂತ. ಇಬ್ರು ಒಟ್ಟಿಗೆ ನೋಡ್ಬೇಕು ಅಂತ ನೀವು ಇಷ್ಟಪಡ್ತಿದ್ದೀರಿ.
ನೋಡ್ಲಿಕ್ಕೆ ಇಷ್ಟಪಡ್ತಾರೆ.
ಆದಷ್ಟು ಬೇಗ ಒಂದು ಮತ್ತೆ ಅವ್ರ ಊರಿಗೆ ಹೋಗಿ ಬರ್ ಹೋಗೋದಿದೆ, ಅಲ್ಲೂ ಸಿಗ್ತಾರೆ, ಮತ್ತೆ ಅವರು ನಮ್ಮ ಊರಿಗೆ ಬರೋದಿದೆ.
ಒಂದ್ ವರ್ಷದಿಂದ ಹೇಳ್ತಿದ್ದಾರೆ, ಇನ್ನೂ ಬರ್ಲಿಲ್ಲ.
ಬರ್ತಾರೆ ಬರ್ತಾರೆ. <laughs> Thank you,
Okay okay, ಇದಾಗಿತ್ತು ನಮ್ಮ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ bye. Thank you for watching.
thank you. ಹಾಂ.
ಇದು ಯಾರು ಬಂದದ್ದು ಮಾರೆ.